ನಮಸ್ತೆ, Vanitha Nadig ಕಿಚನ್ಸ್ಗೆ ಸ್ವಾಗತ. ಬಹಳ ದಿನಗಳಿಂದ ನನಗೆ ಯಾವುದೇ ರೆಸಿಪಿ ಮಾಡಲಿಕ್ಕೆ ಆಗಿರಲಿಲ್ಲ. ಜೋರಾಗಿ ಮಳೆನೂ ಬರ್ತಿತ್ತು ಇವತ್ತು, ಹಾಗೆಯೇ ಹಲಸಿನ ಹಣ್ಣು ಕೂಡ ಇತ್ತು. ಹಾಗಾಗಿ ಇವತ್ತು ಹಲಸಿನ ಹಣ್ಣಿನ ಕಡುಬಿನ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಹಲಸಿನ ಹಣ್ಣಿನ ಕಡುಬಿಗೆ ಬೇಕಾಗೋ ಸಾಮಗ್ರಿಗಳು: ಬಿಡಿಸಿಟ್ಕೊಂಡ ಹಲಸಿನ ಹಣ್ಣು, ಅಕ್ಕಿ ರವೆ, ಬೆಲ್ಲ, ಕಾಯಿ ತುರಿ, ಏಲಕ್ಕಿ, ಜಾಯಿಕಾಯಿ, ಹಾಗೆ ಚಿಟಿಕೆ ಉಪ್ಪು. ಮೊದಲಿಗೆ ಅಕ್ಕಿ ರವೆಯನ್ನು ಒಂದು ಬಾಣಲೆಗೆ ಹಾಕಿ ಅದು ಪರಿಮಳ ಬರೋವರೆಗೂ ಸ್ವಲ್ಪ ಹುರ್ಕೋಬೇಕು. ಈ ಥರ ಹುರಿಯೋದ್ರಿಂದ ಹಲಸಿನ ಹಣ್ಣಿನ ಕಡುಬು ತುಂಬ ಮೃದುವಾಗಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೋಬೇಕು. ಒಂದು ಹತ್ತು ನಿಮಿಷಗಳ ಕಾಲ ಹುರ್ಕೊಂಡ್ರೆ ಸಾಕು. ಈಗ ರವೆ ಹುರಿದಾಗಿದೆ, ಗ್ಯಾಸ್ ಆಫ್ ಮಾಡೋಣ. ಈಗ ಹಲಸಿನ ಹಣ್ಣನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಮಿಕ್ಸರ್ಗೆ ಹಲಸಿನ ಸೊಳೆಗಳನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಎತ್ತಿಟ್ಕೊಂಡ ಏಲಕ್ಕಿ ಇಡಿಯಾಗಿ ಹಾಕ್ತೀನಿ. ಹಲಸಿನ ಹಣ್ಣಿನ ಪಲ್ಪು ರೆಡಿಯಾಗಿದೆ. ಈಗ ನಾವು ಕಡುಬು ಮಾಡಲಿಕ್ಕೆ ಹದ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಈ ಹುರಿದಿಟ್ಕೊಂಡ ರವೆನ, ಇದು ಒಂದು ಪಾವು, ಇದರಲ್ಲಿ ಎರಡು ಪಾವು ರವೆನ ಹಾಕ್ತೀನಿ. ಇದನ್ನು ನೀರು ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸಿ ಬಸ್ತಿಡೋಣ. ಈಗ ರವೆ ಚೆನ್ನಾಗಿ ನೆಂದಿದೆ. ಈ ನೀರನ್ನು ಬಸ್ಕೊಂಡು ಬರೋಣ. ಬಸ್ಕೊಳ್ಳೋಣ. ಬಸ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಇದನ್ನು ಹಾಗೆ ಇಟ್ಟರೆ ರವೆ ಚೆನ್ನಾಗಿ ಅರಳುತ್ತೆ. ಆಮೇಲೆ ಹೇಗೆ ಮಿಕ್ಸ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ನಾ ಎರಡು ಬಟ್ಲು ರವೆ ತೆಗೆದು ತೊಗೊಂಡು ತೊಳೆದಿಟ್ಟಿದ್ದೀನಿ. ಅದಕ್ಕೆ ನಾನೀಗ ಒಂದು ಬಟ್ಲು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಮೂರು ಬಟ್ಲು ಹಾಕಬೇಕು. ಗಮನಿಸಿ, ಎರಡು ಲೋಟ ಅಕ್ಕಿ ರವೆ, ಒಂದು ಲೋಟ ಕಾಯಿ ತುರಿ, ಮೂರು ಲೋಟ ಹಲಸಿನ ಹಣ್ಣಿನ ಪಲ್ಪ್. ಈ ಅಳತೆಯಲ್ಲಿ ಮಾಡಿದರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಮೂರು ಬಟ್ಲು ಹಲಸಿನ ಹಣ್ಣಿನ ಪಲ್ಪ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೊಂದು ಸಲ ಹೇಳ್ತೀನಿ ಕೇಳಿ. ಒಂದು ಬಟ್ಲು ಕಾಯಿ ತುರಿ, ಎರಡು ಬಟ್ಲು ರವೆ, ಮೂರು ಬಟ್ಲು ಹಲಸಿನ ಹಣ್ಣಿನ ಪಲ್ಪು. ಈ ಹದದಲ್ಲಿ ಮಾಡಿದರೆ ಇಡ್ಲಿ ತುಂಬ ಚೆನ್ನಾಗಾಗತ್ತೆ, ಕಡುಬು ಚೆನ್ನಾಗಾಗತ್ತೆ. ಈಗ ಇದಕ್ಕೆ ನಾವು ಬೆಲ್ಲ ಹಾಕಬೇಕು. ಈಗ ಬೆಲ್ಲವನ್ನು ನಿಮ್ಮ ಸಿಹಿಗೆ ಅನುಗುಣವಾಗಿ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಬಟ್ಲಿನಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಲಸಿನ ಹಣ್ಣಿನ ಕಡುಬಿನ ಹಿಟ್ಟು ತಯಾರಾಗಿದೆ. ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಬೇಕು, ಸವಳಾಗಬಾರ್ದು ಅಂತ. ಹಾಗೆಯೇ ಇದು ಜಾಯಿಕಾಯಿ, ಇದನ್ನೊಂದು ಸ್ವಲ್ಪ ತುರಿದು ಹಾಕಿದರೆ ತುಂಬಾ ರುಚಿ ಕೊಡುತ್ತೆ. ಹಾಗಾಗಿ ಇದನ್ನ ಹಾಕ್ತಾಯಿದ್ದೀನಿ. ಇದನ್ನು ಹತ್ತು ನಿಮಿಷ ಹಾಗೆ ನೆನೆಲಿಕ್ಕೆ ಬಿಡೋಣ. ಆಮೇಲೆ ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಡಬೇಕು. ಈಗ ಇದನ್ನು ನಾವು ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕಿಡೋಣ. ಯಾಕಂದರೆ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಹಾಕಿ ಹಾಗೆ ಕಡುಬು ಥರ ಬೇಯಿಸ್ಬೋದು. ಬಾಳೆ ಎಲೆ ಸಿಕ್ಕಲಿಲ್ಲ ಕಾರಣ ನಾನೀಗ ಈ ಥರ ಬೇಯಿಸ್ತಾ ಇದ್ದೀನಿ. ನಿಮಗೆ ಬಾಳೆ ಎಲೆ ಅವೈಲಬಲ್ ಇದ್ದರೆ ನೀವು ಹಾಗೇ ಬೇಯಿಸಿ. ಈ ಥರ ಹಿಟ್ಟನ್ನು ಹಾಕಿ ಬೇಯಕ್ಕಿಡೋಣ. ಹಲಸಿನ ಹಣ್ಣಿನ ಕಡುಬು ತುಪ್ಪ ಮತ್ತು ಜೇನುತುಪ್ಪ ಹಚ್ಕೊಂಡು ತಿಂದರೆ ಎಷ್ಟು ರುಚಿ ಅಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸತ್ತೆ. ಆದರೆ ಅದ್ರ ಹದನ ಸರಿ ಮಾಡ್ಕೊಂಡಿರಬೇಕು, ಆವಾಗಷ್ಟೇ ಇದ್ರ ರುಚಿ ಹೆಚ್ಚಾಗತ್ತೆ. ಈಗ ಎಲ್ಲ ಪ್ಲೇಟ್ಗೂ ಹಾಕಿದ್ದೀನಿ. ಈಗ ಬೇಯಕ್ಕಿಡೋಣ ಕಡುಬನ್ನು. ಈಗ ಇದನ್ನು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು. ಈಗ ಕಡುಬು ರೆಡಿಯಾಗಿದೆ.
ಈಗ ಇದನ್ನು ಪ್ಲೇಟಿಗೆ ಹಾಕೋಣ. ಹಲಸಿನ ಹಣ್ಣಿನ ಕಡುಬು ಜೇನುತುಪ್ಪ ಮತ್ತು ತುಪ್ಪದೊಂದಿಗೆ ಸವಿಯಲು ಸಿದ್ಧವಾಗಿದೆ. ಇದನ್ನು ಸವಿಯೋಕ್ಕೂ ಮುಂಚೆ ನೀವು Vanitha Nadig's kitchen ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.